ಶಾಶ್ವತ ಸೇವಾ ಶಾಲೆಯಲ್ಲಿ ಸನ್ಮಾನಿತರಾಗ್ತಿದ್ರಿ, ಏನು ಅನ್ಸುತ್ತೆ?
ತುಂಬ ಖುಷಿ ಆಗ್ತಿದೆ. ಇನ್ಫ್ಯಾಕ್ಟ್ ಟೆಂತ್ ರಿಸಲ್ಟ್ ಬಂದು ತುಂಬಾ ದಿನ ಆಯಿತು. ಆದರೂ ಇವರು ನಮ್ಮನ್ನು ಗುರುತಿಸಿ ಮತ್ತೆ ಸನ್ಮಾನ ಮಾಡೋದಕ್ಕೆ ನಮಗೊಂದು ಪ್ರೋತ್ಸಾಹ ಥರ ಅನ್ನಿಸ್ತಿದೆ.
ಹ್ಮ್ ಹ್ಮ್ ಹ್ಮ್
ತುಂಬ ಖುಷಿ ಆಗ್ತಿದೆ.
ಓಕೆ.
ಹಾಗೇ ನವೆಂಬರ್ ಮಂತಲ್ಲಿ ಕನ್ನಡ ರಾಜ್ಯೋತ್ಸವ ಸಹ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಹ್ಮ್
ತುಂಬಾ ಚೆನ್ನಾಗಿದೆ ಅಟ್ಮಾಸ್ಫಿಯರ್ ಎಲ್ಲ, ತುಂಬ ಖುಷಿ ಆಗ್ತಿದೆ.
ಹ್ಮ್ ಓಕೆ, ಈಗ ರಿಸಲ್ಟ್ ಬಂದಾಗ ಸನ್ಮಾನಕ್ಕೆ ಎಲ್ಲರೂ ಕೂಡ ಕ್ಯೂ ಅಲ್ಲಿ ಕರೀತಾ ಇರ್ತಾರೆ.
ಹಾಂ,
ಇಷ್ಟು ದಿನ ಆದ್ಮೇಲೆ ಕೂಡ ಮತ್ತೆ ನಿಮ್ಮನ್ನ ನೆನಪಿಸ್ಕೊಂಡು ಕರೀದಿಲ್ಲ, ಅದು ನೀವು ನಿಜವಾಗ್ಲೂ ಮಾಡಿದಂಥ ಸಾಧನೆನೇ ಅದು. ಆರ್ನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ದೊಡ್ಡ ವಿಷಯ ಅಂತ ಅನ್ಕೊಬಿಡಿ, ಅದು ತುಂಬಾ ದೊಡ್ಡ ವಿಷಯನೇ ಅದು, ಅಲ್ವಾ?
ಹೌದು. ಹಾಂ,
ಸೊ ಈ ನಿಟ್ಟಲ್ಲಿ ಫಸ್ಟ್ ಖುಷಿ ಪಟ್ಟಿದ್ದಾರು ನಿಮ್ಮನೇಲಿ?
ಪೇರೆಂಟ್ಸ್ ತುಂಬಾ ಫಸ್ಟ್ ಅಂದರೆ ಪೇರೆಂಟ್ಸ್ ತುಂಬಾ ಖುಷಿಪಟ್ಟರು.
ಹ್ಮ್ ಹ್ಮ್
ಹಾಗೆ ನಮ್ಮ ಫ್ರೆಂಡ್ಸು ಸಹ ತುಂಬ ಖುಷಿಪಟ್ಟರು. ಮತ್ತು ನಮ್ಮ teachers, committee members, school committee members, ಫ್ಯಾಮಿಲಿಯಲ್ಲಿ ಎಲ್ಲಾನೇ ತುಂಬಾ ಖುಷಿಪಟ್ಟರು.
ಹ್ಮ್ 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 ಇವತ್ತು ವೇದಿಕೆ ಮೇಲೆ ನಿಂತ್ಕೋತಾ ಇದ್ರ, ಸ್ಟೇಜ್ ಮೇಲೆ ನಿಂತ್ಕೋತಾ ಇದ್ರ, ಅಂದ್ರೆ ನಿಂತ್ಕೊಂಡಿದ್ದೀರಾ, ಇವತ್ತು ಕೂಡ ನಿಂತ್ಕೊಳ್ತಿದ್ರಿ.
ಹೌದು. ಹಾಂ.
ನಿಮ್ಮನ್ನ ನೋಡೋಂಥ ಒಂದಷ್ಟು ವಿದ್ಯಾರ್ಥಿಗಳು ಕೆಳಗಡೆ ಕೂತಿರ್ತಾರೆ, ಅವರು ನಿಮ್ಮ ನೋಡಿ ನಾನು ಕೂಡ ಆರ್ನೂರ ಇಪ್ಪತ್ತೈದು ತೆಗಿಬೇಕು ಅಂದ್ಕೊಳ್ಳೋಂಗಿದ್ರೆ ಅವ್ರಿಗೇನು ಹೇಳ್ತೀರಾ?
ಹ್ಞೂ. ಏನೂ ಇಲ್ಲ, ಹಾರ್ಡ್ ವರ್ಕ್ ಪೇ ಆಫ್ ಮಾಡುತ್ತೆ.
ಹ್ಮ್
ಯಾವುದೇ ಕಾರಣಕ್ಕೆ ಹಾರ್ಡ್ ವರ್ಕ್ ಮಾಡೋದು ಬಿಡಬೇಡ್ರಿ. ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕು ಇರಬೇಕು.
ಹ್ಮ್ ಹ್ಮ್ ಹೇಗೆ?
ಬರೀ ಹೇಗೆ ಅಂದರೆ ನಾವು ಕರೆಕ್ಟಾಗಿ ಟೈಮ್ ಟೇಬಲ್ ಹಾಕೊಂಡು ಓದಬೇಕು.
ಹ್ಮ್ ಹ್ಮ್
ಹಂಗಂತ ಯಾವಾಗಲೇ ಆಗಲಿ ಸ್ವಲ್ಪ ದಿನ ಓದಿ ಆಮೇಲೆ ನೆಗ್ಲೆಕ್ಟ್ ಮಾಡೋದು. ಟೀಚರ್ಸ್ ಮಾತನ್ನು ಫಸ್ಟ್ ಕರೆಕ್ಟಾಗಿ ಕೇಳಬೇಕು.
ಹ್ಮ್ ಹ್ಮ್ ಕೇಳಬೇಕು.
ಅವ್ರೇನು ರಿವೈಸ್ ಮಾಡ್ತಾರೋ ರಿವಿಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಟೆಂತ್ ಅಷ್ಟೇ ಅಲ್ಲ, ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ರಿಯಲ್ ಇದಿರೋದು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಕಾಂಪಿಟೇಟಿವ್ ಟ್ರೈ ಮಾಡಬೇಕು. ಥಿಯರಿ ಅಂದರೆ ಸ್ವಲ್ಪ ದಿನಕ್ಕಷ್ಟೇ ಸೀಮಿತ ಆಗಿರುತ್ತೆ. ಅದೇ ಕಾಂಪಿಟೇಟಿವ್ ಅದೇ ನಮ್ಮ ಲೈಫ್ ಡಿಸೈಡ್ ಮಾಡೋದು ಅದೇ ಅಲ್ವಾ?
ಹ್ಮ್ ಕರೆಕ್ಟ್, ಅಲ್ಲಿಂದ ಅಲ್ಲಿಂದ ಶುರು ಆಗುತ್ತೆ.
ಅದಕ್ಕೆ ಕಾಂಪಿಟೇಟಿವ್ ಮೈಂಡಲ್ಲೇ ಇರಬೇಕು.
ಹ್ಮ್
ಥಿಯರಿ ಅದೇ ಎಲ್ಲ ಬರೀತಾರೆ, ಕಾಂಪಿಟೇಟಿವ್ ಮೈಂಡೆಡ್ ಆಗಿರಬೇಕು.
ಹ್ಮ್ ಹ್ಮ್ ಕರೆಕ್ಟ್. ನೀವು ಕಾಂಪಿಟೇಟಿವ್ ಮೈಂಡ್ ಇಟ್ಕೊಂಡೆ S S L C topper ಆಗಿದ್ದಾ?
ಹಾಂ, ಹೌದು.
ಓಕೆ, ನೀವು ಹೆಂಗೆ ಇನ್ಸ್ಪೈರ್ ಆದ್ರಿ ನೀವು ಆಕ್ಚುಲಿ ಆರ್ನೂರ ಇಪ್ಪತ್ತು ತೆಗಿಬೇಕು ಅಂತ ಹೆಂಗೆ ಅನ್ಕೊಂಡ್ರಿ?
ಇಲ್ಲ, ನನಗೆ ಔಟ್ ಆಫ್ ಔಟ್ ತೆಗಿಬೇಕು ಅನ್ನೋದಿತ್ತು.
ಹ್ಮ್
ಹಾರ್ಡ್ ವರ್ಕ್ ಮಾಡ್ತಿದ್ದೆ.
ಹ್ಮ್
ಅಂದರೆ ಸ್ಟಾರ್ಟಿಂಗಲ್ಲಿ ಇದ್ದಿದ್ದು ಸ್ವಲ್ಪ ಅದು ಇದು ಈವೆಂಟ್ಸ್, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಇಂಟ್ರೆಸ್ಟ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಗಾಗ ಸ್ವಲ್ಪ ಅಲ್ಲಿ ಅದಕ್ಕೆ ಅಟ್ರ್ಯಾಕ್ಟ್ ಆಗ್ತಿದ್ದೆ.
ಹ್ಮ್ ಹ್ಮ್
ಹಾಗೆ ಲಾಸ್ಟ್ ತ್ರೀ ಮಂತ್ಸಲ್ಲಿ ಅವ್ರು ಕರೆಕ್ಟಾಗಿ ಹಾಕಿದ ಟೈಮ್ ಟೇಬಲ್ ಪ್ರಕಾರ, ಹಾಗೆ ನನ್ನ ಒಂದು ಮೈಂಡ್ಸೆಟ್ಟಲ್ಲಿ ಕರೆಕ್ಟಾಗಿ ಓದಿದ್ವಿ.
ಹ್ಮ್ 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 ಹ್ಮ್
ನನ್ನ ಫ್ರೆಂಡ್ಸು ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ರು, ನಮ್ಮ ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದ್ರು, ಎಕ್ಸ್ಟ್ರಾ ಕ್ಲಾಸಸ್ ತೊಗೊತಿದ್ರು.
ಸಪೋರ್ಟ್ ಮಾಡಿದ್ರು. ಹ್ಮ್ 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 ಎಷ್ಟು ಅವರ್ ಓದ್ತಾ ಇದ್ರಿ?
ಸ್ಕೂಲ್ಗೆ ಒಂದು ಸ್ಪೆಷಲ್ thanks. ನಾನು ಜಸ್ಟ್ ಟೆನ್ವರೆಗೂ ಓದ್ತಿದ್ದೆ, ಆಮೇಲೆ ನಿದ್ದೆ ಮಾಡ್ತಿದ್ದೆ.
ಹ್ಮ್ ಹಾಂ ಹ್ಮ್ ಹ್ಮ್
ಅದಾದಮೇಲೆ ಮಾರ್ನಿಂಗ್ ಟೈಮ್ ಸ್ವಲ್ಪ ಜಾಸ್ತಿ ಓದ್ತಿದ್ದೆ.
ಹ್ಮ್ ಹ್ಮ್ ಹೌದಾ?
ಮಾರ್ನಿಂಗ್ ಮೈಂಡೆಡ್ಡು ನಾನು ಸ್ವಲ್ಪ.
ಓಕೆ ಓಕೆ.
ಅಂದರೆ ರಾತ್ರಿನೂ ಓದ್ತಿದ್ದೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು.
ಒಟ್ಟಲ್ಲಿ ಅವತ್ತಿಂದ ಅವತ್ತೆಲ್ಲ ಮುಗಿದು ಮುಗಿದು ಬಿಡ್ತಾ ಇದ್ರಿ?
ಇಲ್ಲ ಇಲ್ಲ, ಸ್ಟಾರ್ಟಿಂಗಲ್ಲಿ ಅಷ್ಟೇ.
ಹ್ಮ್ ಹ್ಮ್
ಅದಾದಮೇಲೆ ಸೈನ್ಸು ಮ್ಯಾಥ್ಸಲ್ಲಿ ಆವತ್ತಿಂದ ಅವತ್ತು ಮುಗಿಸ್ತಿದ್ದೆ.
ಹಾಂ ಹಾಂ
ಅಂದರೆ ವೀಕ್ಲಿ ಒನ್ಸ್ ರಿವೈಸ್ ಮಾಡೋ ಥರ ಇತ್ತು, ಯಾಕಂದರೆ ಸ್ಪೆಷಲ್ ಕ್ಲಾಸಸ್ ಎಲ್ಲ ಇತ್ವಲ್ಲ, ಅದಕ್ಕೆ ವೀಕ್ಲಿ ಒನ್ಸ್ ರಿವೈಸ್ ಮಾಡೋ ಥರ ಇಟ್ಟಿದ್ದೆ.
ಹ್ಮ್ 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 ಓಕೆ, ಈಗ ನಿಮ್ಮ ಸ್ಟೂಡೆಂಟ್ಸ್ ಇಲ್ಲಿ ನೋಡ್ತಾ ಇರ್ತಾರೆ ಶಾಶ್ವತ ಸೇವಾ ಸ್ಕೂಲಲ್ಲಿ ನಿಮ್ಮ ಸನ್ಮಾನ ಮಾಡಬೇಕಾದ್ರೆ ಅವ್ರಿಗೇನು ಹೇಳ್ತೀರಿ?
ಹೌದು.
ನಮ್ಮ ಸ್ಟೂಡೆಂಟ್ಸ್
ಅಲ್ಲ, ಇಲ್ಲಿ ನೀನ್ ಈಗ ಸನ್ಮಾನ ಮಾಡಬೇಕಾದ್ರೆ ಎಲ್ಲ ಸ್ಟೂಡೆಂಟ್ಸ್ ನೋಡ್ತಾ ಇರ್ತಾರೆ ನಿಮ್ಮನ್ನ. ಸೊ ಏನು ಹೇಳ್ತೀರಾ ಕೊನೆಯದಾಗಿ ಅವ್ರಿಗೆ?
ಅವ್ರಿಗೆ ಈ ಥರನೇ ಟೆಂತ್ ಅಷ್ಟೇ ಅಲ್ಲ, first P U, second P U ಅದಾಗ್ತಾರ neat, C E T ಯಾವುದೇ ಥರ ಆಗಲಿ ಕಾಂಪಿಟೇಟಿವ್ ಮೈಂಡೆಡಲ್ಲಿ ನೋಡಿ.
ಹ್ಞೂ ಹ್ಞೂ
ಟೆಂತ್ ಅಷ್ಟೇ ಅಲ್ಲ, ಬೇರೆನಲ್ಲೂ ಅಷ್ಟೇ ತುಂಬ ಸಾಧಿಸ್ಬೇಕಾಗಿರೋದಿದೆ.
ಹ್ಞೂ
ಇದು ಫಸ್ಟ್ ಸ್ಟೆಪ್ ಟೆಂತ್, ಅದಕ್ಕೆ ಕರೆಕ್ಟಾಗಿ ಓದಿ ನಮ್ಮ ಪೇರೆಂಟ್ಸ್ಗೆ ಒಂದು ಪ್ರೌಡ್ ಫೀಲ್ ಆಗೋ ಥರ ನಮ್ಮನ್ನು ನಾವು ಬೆಳೆಸ್ಕೊಬೇಕು.
correct. Yes, super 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 super.
Thank you sir.
So thank you. So ಒಳ್ಳೇದಾಗಲಿ, good luck. Thank you.
Thank you sir.
ನನ್ನ ಹೆಸರು ಧೃತಿ ಜೆ. ನಾನು ನನ್ನ ಟೆಂತ್ ಸ್ಟ್ಯಾಂಡರ್ಡ್ನ ಕೆ ಆರ್ ಪೇಟೆ, ಮಂಡ್ಯ ಡಿಸ್ಟಿಕ್ನ ಕೆ ಆರ್ ಪೇಟೆ ತಾಲೂಕಿನ S S K C English medium ಹೈಸ್ಕೂಲಲ್ಲಿ complete ಮಾಡಿದ್ದೀನಿ.
ಓಕೆ, ಇವತ್ತು ಶಾಶ್ವತ ಸೇವಾ ಶಾಲೆಯಲ್ಲಿ ಸನ್ಮಾನಿತರಾಗ್ತಿದ್ದೀರಿ. ಈ ಥರದ್ದು ಅನೇಕ ಸನ್ಮಾನಗಳಾಗಿದೆ. ಸೊ ಓಕೆ, ನೀವೆಲ್ಲವೂ ಕೂಡ ಡಿಫರೆಂಟೇನೆ ಅಲ್ವಾ?
ಹಾಂ,
ಸೊ ಇವತ್ತು ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಅಂದರೆ ತುಂಬ ಖುಷಿ ಆಗ್ತಿದೆ. ಸಿಕ್ಸ್ ಟ್ವೆಂಟಿ ಫೈವ್ ತೆಗ್ದಿರೋದನ್ನು ಲೈಕ್ ಗುರುತಿಸಿ ನಮಗೆ ಸನ್ಮಾನ ಮಾಡ್ತಾ ಇರೋದು, ಪ್ರತಿಭಾ ಪುರಸ್ಕಾರವನ್ನು ಮಾಡಿಕೊಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ
ಅವರಿಗೆ ತುಂಬ ಥ್ಯಾಂಕ್ಸ್ನ ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನು ವಿಶೇಷತೆ ಅಂದರೆ, ಇವ ಅಂದರೆ ಈ ಒಂದು ಶಾಶ್ವತ ಸೇವಾ ಶಾಲೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡ್ತಾ ಇರೋದು, ಅದರಲ್ಲಿ ನಾವು ಕೂಡ ಭಾಗಿಯಾಗಿರೋದು ಒಂದು ಇನ್ನೊಂದು ಖುಷಿ ಸಂಗತಿ ಆಗಿದೆ.
ಎಸ್, ಈಗ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದ್ರಲ್ಲ, ಫಸ್ಟು ಖುಷಿ ಪಟ್ಟಿದ್ದೆ ಯಾರು?
ಫಸ್ಟು ಪೇರೆಂಟ್ಸೇ ಖುಷಿ ಪಟ್ಟಿದ್ದು.
ಹ್ಞೂ
then ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದನ್ನು, ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ ಹೌದಾ? ಓಕೆ. ಹ್ಞೂ ಹ್ಞೂ
ನೆಕ್ಸ್ಟು ಟೀಚರ್ಸು ಎಲ್ಲ ಅವರಿಗೂ ಎಲ್ಲ ಗೊತ್ತಾಯಿತು. ಸೊ ಸೆಲೆಬ್ರೇಟ್ ಮಾಡಿ.
ಹ್ಞೂ ಹ್ಞೂ ಎಸ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸೊ ನೀವು ಯಾವುದೋ ನೋಡಿ ಇನ್ಸ್ಪೈರ್ ಆಗಿರ್ತೀರಿ. ಆ್ಯಕ್ಚುಲಿ ಅವರು ಆರುನೂರ ಇಪ್ಪತ್ತು ತೊಗೊಂಡಿದ್ದಾರೆ, ಆರುನೂರ ಇಪ್ಪತ್ನಾಲ್ಕು ತೊಗೊಂಡಿದ್ದಾರೆ, ನಾನು ಆರುನೂರ ಇಪ್ಪತ್ತೈದು ತೊಗೋಬೇಕು ಅಂತ ನೀವು ಅನ್ಕೊಂಡಿರ್ತೀರಿ.
ಹಾಂ, ಹ್ಞೂ,
ಆದರೆ ಇವತ್ತು ನೀವು ಆರುನೂರ ಇಪ್ಪತ್ತೈದು ತೊಗೊಂಡಾಗ ನಿಮ್ಮ ನೋಡಿ ಇನ್ಸ್ಪೈರ್ ಆಗಿರ್ತಾರೆ ಕೆಲವರೆಲ್ಲ, ಅವ್ರಿಗೇನು ಹೇಳ್ತೀರಿ?
ಹಾಂ. ಅಂದರೆ ನೀವು ಎಲ್ಲರೂ ಕೂಡ ಈ ಒಂದು ಸ್ಥಾನಕ್ಕೆ ಬರೋಕ್ಕೆ ಎಲ್ರಿಗೂ ಕೂಡ ಕೆಪಬಿಲಿಟಿ ಇರುತ್ತೆ. ಅದನ್ನು ಒಳ್ಳೆ ಟೈಮ್ನ ಯುಟಿಲೈಸ್ ಮಾಡಿಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡ್ತಾ, ಏನೇನು ಟೀಚರ್ಸ್ ಏನೇನು ಹೇಳ್ತಾರೆ ಅದನ್ನು ತುಂಬ ಫಾಲೋ ಮಾಡಿ ನೀವು ಕೂಡ ಈ ಸ್ಥಾನಕ್ಕೆ ಬರೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟ.
ಓಕೆ, ಈಗೇನು ಮಾಡ್ತಾ ಇದ್ದೀರಾ?
ಇವಾಗ ಪ್ರಮತಿ ಪಿ ಯು ಕಾಲೇಜಲ್ಲಿ ನಾನು ಫಸ್ಟ್ ಪಿ ಯುನ ಕಂಟಿನ್ಯೂ ಮಾಡ್ತೀನಿ.
ಏನು ತೊಗೊಂಡಿದ್ರಿ?
P C M B science ತಗೊಂಡು ನೆಕ್ಸ್ಟು ಇವಾಗ ನೀಟಿಗೆ ಟ್ರೈ ಮಾಡ್ತಾಯಿದ್ದೀನಿ, ಡಾಕ್ಟರ್ ಆಗಬೇಕು ಅಂತ.
okay, next ಏನಾಗಬೇಕು ಅನ್ಕೊಂಡಿದ್ದೀರಾ? ಹ್ಞೂ ಹ್ಞೂ.
ಇದು wrightnews.